ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6 ಜನ ಪ್ರಮುಖವಾದಂಥ ವ್ಯಕ್ತಿಗಳಿಂದಲೇ ಷಡ್ಯಂತ್ರ ಆಗಿರುವಂಥದ್ದು ಅನ್ನುವಂಥದ್ದನ್ನ SIT report ಸಲ್ಲಿಕೆ ಮಾಡಿರುವಂಥದ್ರಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಶಾಸಕರಾದಂಥ ಸುನಿಲ್ ಕುಮಾರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಧರ್ಮಸ್ಥಳ ಅಂತಂದ್ರೆ ಯಾರು ಕೂಡ ಹೋಗಬೇಡಿ ಅನ್ನುವಂಥ ಮಟ್ಟದಲ್ಲಿ ಆಗಿತ್ತು. ಆದ್ರೆ ಈ 6 ಜನ ಬುರುಡೆ ಗ್ಯಾಂಗ್ ಯಾರು ವ್ಯಕ್ತಿಗಳಿದ್ದಾರೆ, ಇವರಿಂದಲೇ ಷಡ್ಯಂತ್ರ ಆಗಿರೋದು ಅನ್ನುವಂಥದ್ದನ್ನ SIT ತನ್ನ ರಿಪೋರ್ಟ್ನಲ್ಲಿ ನ್ಯಾಯಾಧೀಶರಿಗೆ ಸಲ್ಲಿಕೆ ಮಾಡಿರುತ್ತೆ.
ಅಲ್ಲ, ನಾನು ಇದನ್ನ ಅಧಿವೇಶನದಲ್ಲೇ ಕಳೆದ ಬಾರಿ ಉಲ್ಲೇಖ ಮಾಡಿದ್ದೆ. ಹಿಂದೂ ಧಾರ್ಮಿಕ ಕ್ಷೇತ್ರವನ್ನ, ನಂಬಿಕೆಯನ್ನ ದುರ್ಬಲಗೊಳಿಸುವಂತ ಒಂದು ಪ್ರಯತ್ನವನ್ನ ಇವರು ಮಾಡ್ತಾ ಇದ್ದಾರೆ. ಇದೊಂದು ಷಡ್ಯಂತ್ರದ ಭಾಗ. ಇದಕ್ಕೆ ಮುಖ್ಯಮಂತ್ರಿಗಳ ಕಚೇರಿ ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದು ನಾನು ಸ್ಪಷ್ಟವಾಗಿ ಹೇಳಿದ್ದೆ. ಈ 6 ಜನ ಮಾತ್ರ ಅಲ್ಲ, ಯಾರು ನಗರ ನಕ್ಸಲರು ಅಂತ ಅನ್ಕೊಂಡು ತಿರುಗಾಡ್ತಿದಾರೋ ಅವರೆಲ್ಲರೂ ಕೂಡ ಇದರ ಹಿಂದೆ ಇದ್ದಾರೆ. ಈ 5-6 ಜನರನ್ನ ಅವ್ರು ಮುಂದೆ ಬಿಟ್ಟಿದ್ದಾರೆ. ಒಟ್ಟು ಅವರ ಉದ್ದೇಶ ಇದ್ದಿದ್ದು ಯಾವುದೋ ತನಿಖೆಯಿಂದ ಸತ್ಯ ಗೊತ್ತಾಗಬೇಕು ಅಂತಲ್ಲ, ಹಿಂದೂ ಧಾರ್ಮಿಕ ಕ್ಷೇತ್ರವನ್ನ, ವಿಶೇಷವಾಗಿ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಬೇಕು, ತನ್ಮೂಲಕ ಹಿಂದೂಗಳ ಮನಸ್ಸನ್ನ ದುರ್ಬಲಗೊಳಿಸಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿತ್ತು. ಇದಕ್ಕೆ ಸರ್ಕಾರ ಪರೋಕ್ಷವಾಗಿ ಬೆಂಬಲ ಕೊಟ್ಟಿತ್ತು. ಇವತ್ತು 6 ಜನರ ಮೇಲೆ ಚಾರ್ಜ್ ಶೀಟ್ ನಲ್ಲಿ ಇಷ್ಟೆಲ್ಲ ಸಂಗತಿ ಹೇಳಿದ ನಂತರವೂ ಕೂಡ ಯಾಕೆ ಕ್ರಮ ತಗೊಂಡಿಲ್ಲ SIT? ಇವತ್ತು ಸಾರ್ವಜನಿಕ ವಲಯಗಳಲ್ಲಿ ಆಗ್ತಾ ಇರುವಂತ ಚರ್ಚೆ ಇದು. ಇಲ್ಲಿಯ ತನಕ ಅವ್ರನ್ನ ಬಂಧನ ಆಗ್ಲಿಲ್ಲ, ಇಲ್ಲಿಯ ತನಕ ಅವ್ರ ಮೇಲೆ ಮೊಕದ್ದಮೆಗಳ ದಾಖಲೆ ಆಗ್ಲಿಲ್ಲ. ಎಲ್ಲಿಯ ತನಕ ಅಂತಂದ್ರೆ SIT ತನಿಖೆಯನ್ನೇ ರದ್ದು ಮಾಡಿ ಅಂತೇಳಿ ಕೋರ್ಟಿಗೆ ಹೋಗಿದ್ರು ಅವರು. ಅಂದ್ರೆ ಇವರೇ ತನಿಖೆ ಆಗಬೇಕು ಅಂತ ಒಂದ್ ಹಂತದಲ್ಲಿ ಹೇಳಿದ್ರು, ನಂತರ ಅವರೇ ರದ್ದು ಮಾಡಬೇಕು ಅಂತ ಹೊರಟಂತರು. ಷಡ್ಯಂತ್ರ ಆಗಿರುವಂತದ್ದು 100ಕ್ಕೆ 100. ಇದಕ್ಕೇನು ತನಿಖೆ ಆಗಬೇಕು ಅಂತ ಏನಿರ್ಲಿಲ್ಲ. ಇದು ಮೇಲ್ನೋಟಕ್ಕೆ 1000 ಬಾರಿ ಹೇಳಿದ್ವಿ ನಾವು, ಇದು ಷಡ್ಯಂತ್ರದ ಭಾಗ, ಷಡ್ಯಂತ್ರದ ಭಾಗ, ಇದಕ್ಕೆ ನೀವು ಬಲಿ ಆಗಬೇಡಿ ಅಂತೇಳಿ. ಮುಖ್ಯಮಂತ್ರಿ ಕಚೇರಿ ಇದಕ್ಕೆ ಭಾಗಿಯಾಯ್ತಷ್ಟೇ.
ಈ ಒಂದು ವಿಚಾರವನ್ನ ಅವಲೋಕನ ಮಾಡಿ ನೋಡೋದಾದ್ರೆ ಧರ್ಮಸ್ಥಳಕ್ಕೆ ಬರ್ದೇ ಅಂತೆ ಆಗೋದ್ರು ಜನಗಳು. ಸೊ ಹೌದು, ನಿಜವಾಗ್ಲೂ ನಡೀತಾ ಇದೆಯೇನೋ ಅನ್ನೋಂಥ ವಿಡಿಯೋಗಳನ್ನ ಬಿಟ್ಟರು. ಸೊ ಇದು ಇಡೀ ಧರ್ಮಸ್ಥಳವನ್ನೇ ಒಂದು ರೀತಿ ಅಲ್ಲೋಲ ಕಲ್ಲೋಲ ಆಗುವಂತ ಮಾಡಿದ್ರು. ಆಗೆಲ್ಲ BJP ಧರ್ಮಸ್ಥಳದ ಪರವಾಗಿ ಯಾತ್ರೆಯನ್ನ ಮಾಡಿದ್ರಿ, ಅಲ್ಲೊಂದು ಸಮಾವೇಶವನ್ನು ಮಾಡಿದ್ರಿ. ಈಗ ಇದು ತಪ್ಪು, ಹೌದು, ಇವರು ಆರೋಪಗಳಿಂದನೇ ದುಡ್ಡಿಗಾಗಿಯೇ ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಈಗ ವರದಿಯಲ್ಲೂ ಉಲ್ಲೇಖ ಆಗಿದೆ. ಸೊ ಹೀಗಾಗಿ ಧರ್ಮಸ್ಥಳವನ್ನು ಮತ್ತೆ ಆ ಪುನರ್ ನಿರ್ಮಾಣ ಮಾಡೋದಕ್ಕೆ ಯಾವ ರೀತಿಯಾದಂಥ ಕರೆಯನ್ನು ಕೊಡ್ತೀರಾ ಸರ್ ಬಿಜೆಪಿಯಿಂದ?
ನೋಡಿ, ಹಿಂದೂ ಧಾರ್ಮಿಕ ಕ್ಷೇತ್ರಗಳ ನಂಬಿಕೆಯ ಮೇಲೆ ಯಾರೇ ಅಪಪ್ರಚಾರವನ್ನು ಮಾಡಿದಾಗ ಅದರ ಪರವಾಗಿ ಬಿಜೆಪಿ ಗಟ್ಟಿಯಾಗಿ ನಿಲ್ಲುತ್ತೆ. ಹಿಂದೆ ತಿರುಪತಿಯ ಬಗ್ಗೆ ಮಾಡಿದ್ರು, ಶಬರಿಮಲೆಯ ಬಗ್ಗೆ ಮಾಡಿದ್ರು, ಶನಿ ಸಗಣಾಪುರದ ಬಗ್ಗೆ ಮಾತಾಡಿದ್ರು, ಈಗ ಧರ್ಮಸ್ಥಳದ ಬಗ್ಗೆ ಮಾಡಿದ್ದಾರೆ. ಈ ಗ್ಯಾಂಗ್ ಇಲ್ಲಿಗೆ ನಿಲ್ಲೋದಿಲ್ಲ, ಮುಂದೆ ಇನ್ನೆಲ್ಲ ಒಂದ್ ಕಡೆ ಹೋಗುತ್ತೆ. ಹಾಗಾಗಿ ಈ ಗ್ಯಾಂಗ್ ಅನ್ನ ತಕ್ಷಣ ಸರ್ಕಾರ ನಿಯಂತ್ರಣ ಮಾಡಬೇಕು, ಇದು ಮೊದಲನೇ ಭಾಗ. ಎರಡನೇದು, ಇಷ್ಟೆಲ್ಲ ಅನಾಹುತಗಳಾಗ್ಲಿಕ್ಕೆ ಯಾರ್ಯಾರು ಕಾರಣ ಆಗಿದ್ದಾರೆ ಇದರ ಮೇಲೆ ಒಂದು ನಿರ್ದಿಷ್ಟವಾದಂಥ ಕ್ರಮವನ್ನು ಇವತ್ತು ಸರ್ಕಾರ ಕೈಗೊಳ್ಳಬೇಕಾಗಿದೆ. ಮತ್ತು ಧರ್ಮಸ್ಥಳದ ಬಗ್ಗೆ, ಭಕ್ತಿಯ ಬಗ್ಗೆ ಯಾರೋ ನಮಗೆ ಸರ್ಟಿಫಿಕೇಟ್ ಕೊಡಬೇಕಾದಿಲ್ಲ. ನಮ್ಮ ಮನಸ್ಸಿನಲ್ಲಿ, ನಮ್ಮ ವೈಯಕ್ತಿಕ ಜೀವನದಲ್ಲಿ ಅದು ಬಂದಿದೆ. ಆ ಕ್ಷೇತ್ರ ಇನ್ನಷ್ಟು ಬೆಳಗುತ್ತೆ, ಸಾವಿರಾರು ಜನ ಮತ್ತಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿಯ ನಂಬಿಕೆ ಮತ್ತು ಅಲ್ಲಿಯ ಶ್ರದ್ಧೆಯ ಕಾರಣಕ್ಕೆ ಮತ್ತೊಮ್ಮೆ ಅದು ಧಾರ್ಮಿಕ ಕ್ಷೇತ್ರವಾಗಿ ಎದ್ದು ನಿಲ್ಲುತ್ತೆ. ಇದ್ರ ಬಗ್ಗೆ ಅನುಮಾನಗಳು ಬೇಡ.
ಸರ್, ಸದನದಲ್ಲಿ ಈ ಬಗ್ಗೆ ಏನಾದರೂ ಚರ್ಚೆ ಮಾಡ್ತೀರಾ? ಯಾಕಂದ್ರೆ ಸೋಮವಾರ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ ಉತ್ತರ ಕರ್ನಾಟಕದ ಚರ್ಚೆ ನಂತರ.
ನೋಡೋಣ, ಈಗ ಉತ್ತರ ಕರ್ನಾಟಕ ಚರ್ಚೆ ಮುಗಿದ ನಂತರ ಮಾನ್ಯ ಅಶೋಕ್ ಅವ್ರ ಜೊತೆ ಚರ್ಚೆಯನ್ನು ಮಾಡಿ ಇದನ್ನು ಯಾವ ರೂಪದಲ್ಲಿ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ನೋಡ್ಕೊಂಡು ಮುಂದಿನ ವಾರ ಯೋಚನೆ ಮಾಡ್ತೇವೆ.
ಸರ್, ಇದರ ನಡುವೆ ಹೇಟ್ ಸ್ಪೀಚ್ ಅಂದ್ರೆ ದ್ವೇಷ ಭಾಷಣದ ಬಿಲ್ ಅನ್ನು ಕೂಡ ತಂದಿದ್ದಾರೆ. ಇದು ಕೂಡ ಬೇಕು ಅಂತಾನೆ ಹಿಂದೂ ಧರ್ಮದ ಅಥವಾ ಹಿಂದೂ ನಾಯಕರ ಟಾರ್ಗೆಟ್ ಮಾಡಿ ಈ ರೀತಿಯಾದಂಥ ಬಿಲ್ ತಂದಿದ್ದಾರೆ ಅನ್ನುವಂಥದ್ದು.
ಸರ್ಕಾರ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿಕೊಂಡು ಈ ಬಿಲ್ಲನ್ನು ಇವತ್ತು ತಂದಿದೆ. ಇವತ್ತು ಈ ಬಿಲ್ ಮಂಡನೆ ಆಗಿದೆ. ಈ ಬಿಲ್ ಮಂಡನೆ ಮಾಡಬೇಕಾದ್ರೆ ನಾವು ವಿರೋಧವನ್ನು ಮಾಡಿದ್ದೇವೆ. ಇದರ ವಿವರಗಳನ್ನು ಈಗಷ್ಟೇ ಸಿಕ್ಕಿದೆ, ನಾವು ಓದ್ತಾ ಇದ್ದೇವೆ. ಒಟ್ಟಾರೆ ಇದರ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಸಂವಿಧಾನದ ಅಡಿಯಲ್ಲಿ ಯಾವ ಯಾವುದಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿದ್ರೋ ಅದನ್ನು ಗಾಳಿಗೆ ತೂರುವಂಥ ಪ್ರಯತ್ನವನ್ನು ಈ ಸರ್ಕಾರ ಇವತ್ತು ಮಾಡಿದೆ. ಯಾವುದೋ ನಡೆದಿರುವಂಥ ಘಟನೆಯನ್ನು ಉಲ್ಲೇಖ ಮಾಡಲಿಕ್ಕಿಲ್ಲ, ಅಂಕಿಅಂಶಗಳನ್ನು ಹೇಳಲಿಕ್ಕಿಲ್ಲ, ಕರಪತ್ರಗಳನ್ನು ಮುದ್ರಣ ಮಾಡಲಿಕ್ಕಿಲ್ಲ. ಇವೆಲ್ಲವನ್ನೂ ಕೂಡ ಹೇಳಿ ಕಾಂಗ್ರೆಸ್ ವಿರೋಧಿ ನೀತಿಯನ್ನ ಯಾರ್ಯಾರು ಮಾಡ್ತಾರೋ ಅವರೆಲ್ಲರನ್ನೂ ಕೂಡ ಹತ್ತಿಕ್ಕಬೇಕು ಅಂತೇಳಿ ಸರ್ಕಾರ ಹೊರಟಿದೆ. ವಿವರವಾದಂಥ ಚರ್ಚೆಯನ್ನು ಅಧಿವೇಶನದಲ್ಲಿ ನಾವು ಮಾಡ್ತೇವೆ.
ಸರ್ಕಾರ ಬಂದ ಆರಂಭದಲ್ಲೇ ಬಿಜೆಪಿಯ ಸೋಷಿಯಲ್ ಮೀಡಿಯಾದವ್ರನ್ನ ಒಂದಷ್ಟು ಜನ ಬಂಧನ ಮಾಡಿದ್ರು. ಕಾರಣ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ನ ಒಂದಷ್ಟು ವಿಚಾರಗಳನ್ನ ಹರಡ್ತಾ ಇದ್ದಾರೆ ಅನ್ನೋಂಥದ್ದು. ಇನ್ನು ಈ ಭಾಷಣ ಅಥವಾ ದ್ವೇಷ ಭಾಷಣ ಈ ರೀತಿಯಾದಂಥ ವಿಚಾರದಲ್ಲಿ ಮತ್ತಷ್ಟು ಜನರ ಬಂಧನ ಆದ್ರೆ ಬಿಜೆಪಿ ಕಾರ್ಯಕರ್ತರನ್ನು ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಹೋರಾಟ ಮಾಡುತ್ತೆ?
ನೋಡಿ, ಇದೇ ಕಾಂಗ್ರೆಸ್ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದು. ಇದೇ ಕಾಂಗ್ರೆಸ್ ಈ ರೀತಿ ತುರ್ತು ಪರಿಸ್ಥಿತಿನ ಹೇರಿದಾಗ ಅದನ್ನು ಮೆಟ್ಟಿ ನಿಂತಿದೆ ಈ ದೇಶ. ಕಾಂಗ್ರೆಸ್ ನಿರ್ನಾಮ ಆಗಿದೆ. ಈ ರೀತಿ ಕಾನೂನಿನ ಬಲವನ್ನ ಪ್ರಯೋಗಿಸಿ, ಪೊಲೀಸ್ ಇಲಾಖೆಯ ಬಲವನ್ನ ಪ್ರಯೋಗಿಸಿ ನಮ್ಮ ಕಾರ್ಯಕರ್ತರನ್ನ ಹತ್ತಿಕ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯವನ್ನ ಸುಳ್ಳು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸತ್ಯವನ್ನ ಅದುಮಿಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಈ ಹೋರಾಟವನ್ನು ಮುಂದುವರಿಸ್ತೇವೆ. ಈ ಬಿಲ್ಲಿನ ಮುಖಾಂತರವೇ ಕಾಂಗ್ರೆಸ್ ಸರ್ವನಾಶ ಆಗತ್ತೆ.
Thank you. ಇದಿಷ್ಟು ಶಾಸಕರಾದಂಥ ಸುನಿಲ್ ಕುಮಾರ್ ಅವರು ಮತ್ತು ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6 ಜನ ಪ್ರಮುಖವಾದಂತಹ ವ್ಯಕ್ತಿಗಳಿಂದಲೇ ಷಡ್ಯಂತ್ರ ಆಗಿರುವಂತದ್ದು ಅನ್ನುವಂಥದ್ದನ್ನ SIT report ಸಲ್ಲಿಕೆ ಮಾಡಿರುವಂತದ್ರಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಶಾಸಕರಾದಂಥ ಸುನಿಲ್ ಕುಮಾರ್ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಧರ್ಮಸ್ಥಳ ಅಂತಂದ್ರೆ ಯಾರು ಕೂಡ ಹೋಗಬೇಡಿ ಅನ್ನುವಂಥ ಮಟ್ಟದಲ್ಲಿ ಆಗಿತ್ತು. ಆದ್ರೆ ಈ 6 ಜನ ಬುರುಡೆ ಗ್ಯಾಂಗ್ ಯಾರು ವ್ಯಕ್ತಿಗಳಿದ್ದಾರೆ ಇವರಿಂದಲೇ ಷಡ್ಯಂತ್ರ ಆಗಿರೋದು ಅನ್ನುವಂಥದ್ದನ್ನ SIT ತನ್ನ ರಿಪೋರ್ಟ್ನಲ್ಲಿ ನ್ಯಾಯಾಧೀಶರಿಗೆ ಸಲ್ಲಿಕೆ ಮಾಡಿರುತ್ತೆ. ಸರ್,
ಅಲ್ಲ, ನಾನು ಇದನ್ನ ಅಧಿವೇಶನದಲ್ಲೇ ಕಳೆದ ಬಾರಿ ಉಲ್ಲೇಖ ಮಾಡಿದ್ದೆ. ಹಿಂದೂ ಧಾರ್ಮಿಕ ಕ್ಷೇತ್ರವನ್ನ, ನಂಬಿಕೆಯನ್ನ ದುರ್ಬಲಗೊಳಿಸುವಂತ ಒಂದು ಪ್ರಯತ್ನವನ್ನ ಇವರು ಮಾಡ್ತಾ ಇದ್ದಾರೆ. ಇದೊಂದು ಷಡ್ಯಂತ್ರದ ಭಾಗ. ಇದಕ್ಕೆ ಮುಖ್ಯಮಂತ್ರಿಗಳ ಕಚೇರಿ ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದು ನಾನು ಸ್ಪಷ್ಟವಾಗಿ ಹೇಳಿದ್ದೆ. ಈ 6 ಜನ ಮಾತ್ರ ಅಲ್ಲ, ಯಾರೋ ನಗರ ನಕ್ಸಲರು ಅಂತ ಅನ್ಕೊಂಡು ತಿರುಗಾಡ್ತಿದಾರೋ ಅವರೆಲ್ಲರೂ ಕೂಡ ಇದರ ಹಿಂದೆ ಇದ್ದಾರೆ. ಈ 5-6 ಜನರನ್ನು ಅವ್ರು ಮುಂದೆ ಬಿಟ್ಟಿದ್ದಾರೆ. ಒಟ್ಟು ಅವರ ಉದ್ದೇಶ ಇದ್ದಿದ್ದು ಯಾವುದೋ ತನಿಖೆಯಿಂದ ಸತ್ಯ ಗೊತ್ತಾಗಬೇಕು ಅಂತಲ್ಲ, ಹಿಂದೂ ಧಾರ್ಮಿಕ ಕ್ಷೇತ್ರವನ್ನ, ವಿಶೇಷವಾಗಿ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಬೇಕು, ತನ್ಮೂಲಕ ಹಿಂದೂಗಳ ಮನಸ್ಸನ್ನ ದುರ್ಬಲಗೊಳಿಸಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿತ್ತು. ಇದಕ್ಕೆ ಸರ್ಕಾರ ಪರೋಕ್ಷವಾಗಿ ಬೆಂಬಲ ಕೊಟ್ಟಿತ್ತು. ಇವತ್ತು 6 ಜನರ ಮೇಲೆ ಚಾರ್ಜ್ ಶೀಟ್ ನಲ್ಲಿ ಇಷ್ಟೆಲ್ಲ ಸಂಗತಿ ಹೇಳಿದ ನಂತರವೂ ಕೂಡ ಯಾಕೆ ಕ್ರಮ ತಗೊಂಡಿಲ್ಲ SIT? ಇವತ್ತು ಸಾರ್ವಜನಿಕ ವಲಯಗಳಲ್ಲಿ ಆಗ್ತಾ ಇರುವಂತ ಚರ್ಚೆ ಇದು. ಇಲ್ಲಿಯ ತನಕ ಅವ್ರನ್ನ ಬಂಧನ ಆಗ್ಲಿಲ್ಲ, ಇಲ್ಲಿಯ ತನಕ ಅವ್ರ ಮೇಲೆ ಮೊಕದ್ದಮೆಗಳ ದಾಖಲೆ ಆಗ್ಲಿಲ್ಲ. ಎಲ್ಲಿಯ ತನಕ ಅಂತಂದ್ರೆ SIT ತನಿಖೆಯನ್ನೇ ರದ್ದು ಮಾಡಿ ಅಂತೇಳಿ ಕೋರ್ಟಿಗೆ ಹೋಗಿದ್ರು ಅವರು. ಅಂದ್ರೆ ಇವರೇ ತನಿಖೆ ಆಗಬೇಕು ಅಂತ ಒಂದ್ ಹಂತದಲ್ಲಿ ಹೇಳಿದ್ರು, ನಂತರ ಅವರೇ ರದ್ದು ಮಾಡಬೇಕು ಅಂತ ಹೊರಟಂತರು. ಷಡ್ಯಂತ್ರ ಆಗಿರುವಂತದ್ದು 100ಕ್ಕೆ 100. ಇದಕ್ಕೇನು ತನಿಖೆ ಆಗಬೇಕು ಅಂತ ಏನಿರ್ಲಿಲ್ಲ. ಇದು ಮೇಲ್ನೋಟಕ್ಕೆ 1000 ಬಾರಿ ಹೇಳಿದ್ವಿ ನಾವು, ಇದು ಷಡ್ಯಂತ್ರದ ಭಾಗ, ಷಡ್ಯಂತ್ರದ ಭಾಗ, ಇದಕ್ಕೆ ನೀವು ಬಲಿ ಆಗಬೇಡಿ ಅಂತೇಳಿ. ಮುಖ್ಯಮಂತ್ರಿ ಕಚೇರಿ ಇದಕ್ಕೆ ಭಾಗಿಯಾಯ್ತಷ್ಟೇ.
ಈ ಒಂದು ವಿಚಾರವನ್ನ ಅವಲೋಕನ ಮಾಡಿ ನೋಡೋದಾದ್ರೆ ಧರ್ಮಸ್ಥಳಕ್ಕೆ ಬರ್ದೇ ಅಂತೆ ಆಗೋದ್ರು ಜನಗಳು. ಸೊ ಹೌದು, ನಿಜವಾಗ್ಲೂ ನಡೀತಾ ಇದೆಯೇನೋ ಅನ್ನೋಂಥ ವಿಡಿಯೋಗಳನ್ನ ಬಿಟ್ರು. ಸೊ ಇದು ಇಡೀ ಧರ್ಮಸ್ಥಳವನ್ನೇ ಒಂದ್ ರೀತಿ ಅಲ್ಲೋಲ ಕಲ್ಲೋಲ ಆಗುವಂತ ಮಾಡಿದ್ರು. ಆಗೆಲ್ಲ ಬಿಜೆಪಿ ಧರ್ಮಸ್ಥಳದ ಪರವಾಗಿ ಯಾತ್ರೆಯನ್ನ ಮಾಡಿದ್ರಿ, ಅಲ್ಲೊಂದು ಸಮಾವೇಶವನ್ನು ಮಾಡಿದ್ರಿ. ಈಗ ಇದು ತಪ್ಪು, ಹೌದು, ಇವರು ಆರೋಪಗಳಿಂದನೇ ದುಡ್ಡಿಗಾಗಿಯೇ ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಈಗ ವರದಿಯಲ್ಲಿ ಉಲ್ಲೇಖ ಆಗಿದೆ. ಸೊ ಹೀಗಾಗಿ ಧರ್ಮಸ್ಥಳವನ್ನು ಮತ್ತೆ ಆ ಪುನರ್ ನಿರ್ಮಾಣ ಮಾಡೋದಕ್ಕೆ ಯಾವ ರೀತಿಯಾದಂಥ ಕರೆಯನ್ನು ಕೊಡ್ತೀರಾ ಸರ್ ಬಿಜೆಪಿಯಿಂದ?
ನೋಡಿ, ಹಿಂದೂ ಧಾರ್ಮಿಕ ಕ್ಷೇತ್ರಗಳ ನಂಬಿಕೆಯ ಮೇಲೆ ಯಾರೇ ಅಪಪ್ರಚಾರವನ್ನು ಮಾಡಿದಾಗ ಅದರ ಪರವಾಗಿ ಬಿಜೆಪಿ ಗಟ್ಟಿಯಾಗಿ ನಿಲ್ಲುತ್ತೆ. ಹಿಂದೆ ತಿರುಪತಿಯ ಬಗ್ಗೆ ಮಾಡಿದ್ರು, ಶಬರಿಮಲೆಯ ಬಗ್ಗೆ ಮಾಡಿದ್ರು, ಶನಿ ಸಗಣಾಪುರದ ಬಗ್ಗೆ ಮಾತಾಡಿದ್ರು, ಈಗ ಧರ್ಮಸ್ಥಳದ ಬಗ್ಗೆ ಮಾಡಿದ್ದಾರೆ. ಈ ಗ್ಯಾಂಗ್ ಇಲ್ಲಿಗೆ ನಿಲ್ಲೋದಿಲ್ಲ, ಮುಂದೆ ಇನ್ನೆಲ್ಲ ಒಂದ್ ಕಡೆ ಹೋಗುತ್ತೆ. ಹಾಗಾಗಿ ಈ ಗ್ಯಾಂಗ್ ಅನ್ನ ತಕ್ಷಣ ಸರ್ಕಾರ ನಿಯಂತ್ರಣ ಮಾಡಬೇಕು, ಇದು ಮೊದಲನೇ ಭಾಗ. ಎರಡನೇದು, ಇಷ್ಟೆಲ್ಲ ಅನಾಹುತಗಳಾಗ್ಲಿಕ್ಕೆ ಯಾರ್ಯಾರು ಕಾರಣ ಆಗಿದ್ದಾರೆ ಇದರ ಮೇಲೆ ಒಂದು ನಿರ್ದಿಷ್ಟವಾದಂಥ ಕ್ರಮವನ್ನು ಇವತ್ತು ಸರ್ಕಾರ ಕೈಗೊಳ್ಳಬೇಕಾಗಿದೆ. ಮತ್ತು ಧರ್ಮಸ್ಥಳದ ಬಗ್ಗೆ, ಭಕ್ತಿಯ ಬಗ್ಗೆ ಯಾರೋ ನಮಗೆ ಸರ್ಟಿಫಿಕೇಟ್ ಕೊಡಬೇಕಾದಿಲ್ಲ. ನಮ್ಮ ಮನಸ್ಸಿನಲ್ಲಿ, ನಮ್ಮ ವೈಯಕ್ತಿಕ ಜೀವನದಲ್ಲಿ ಅದು ಬಂದಿದೆ. ಆ ಕ್ಷೇತ್ರ ಇನ್ನಷ್ಟು ಬೆಳಗುತ್ತೆ, ಸಾವಿರಾರು ಜನ ಮತ್ತಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿಯ ನಂಬಿಕೆ ಮತ್ತು ಅಲ್ಲಿಯ ಶ್ರದ್ಧೆಯ ಕಾರಣಕ್ಕೆ ಮತ್ತೊಮ್ಮೆ ಅದು ಧಾರ್ಮಿಕ ಕ್ಷೇತ್ರವಾಗಿ ಎದ್ದು ನಿಲ್ಲುತ್ತೆ. ಇದ್ರ ಬಗ್ಗೆ ಅನುಮಾನಗಳು ಬೇಡ.
ಸರ್, ಸದನದಲ್ಲಿ ಈ ಬಗ್ಗೆ ಏನಾದರೂ ಚರ್ಚೆ ಮಾಡ್ತೀರಾ? ಯಾಕಂದ್ರೆ ಸೋಮವಾರ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ ಉತ್ತರ ಕರ್ನಾಟಕದ ಚರ್ಚೆ ನಂತರ.
ನೋಡೋಣ, ಈಗ ಉತ್ತರ ಕರ್ನಾಟಕ ಚರ್ಚೆ ಮುಗಿದ ನಂತರ ಮಾನ್ಯ ಅಶೋಕ್ ಅವ್ರ ಜೊತೆ ಚರ್ಚೆಯನ್ನು ಮಾಡಿ ಇದನ್ನ ಯಾವ ರೂಪದಲ್ಲಿ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ನೋಡ್ಕೊಂಡು ಮುಂದಿನ ವಾರ ಯೋಚನೆ ಮಾಡ್ತೇವೆ.
ಸರ್, ಇದರ ನಡುವೆ ಹೇಟ್ ಸ್ಪೀಚ್ ಅಂದ್ರೆ ದ್ವೇಷ ಭಾಷಣದ ಬಿಲ್ ಅನ್ನು ಕೂಡ ತಂದಿದ್ದಾರೆ. ಇದು ಕೂಡ ಬೇಕು ಅಂತಾನೆ ಹಿಂದೂ ಧರ್ಮದ ಅಥವಾ ಹಿಂದೂ ನಾಯಕರ ಟಾರ್ಗೆಟ್ ಮಾಡಿ ಈ ರೀತಿಯಾದಂಥ ಬಿಲ್ ತಂದಿದ್ದಾರೆ ಅನ್ನುವಂಥದ್ದು.
ಸರ್ಕಾರ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿಕೊಂಡು ಈ ಬಿಲ್ಲನ್ನು ಇವತ್ತು ತಂದಿದೆ. ಇವತ್ತು ಈ ಬಿಲ್ ಮಂಡನೆ ಆಗಿದೆ. ಈ ಬಿಲ್ ಮಂಡನೆ ಮಾಡಬೇಕಾದ್ರೆ ನಾವು ವಿರೋಧವನ್ನು ಮಾಡಿದ್ದೇವೆ. ಇದರ ವಿವರಗಳನ್ನು ಈಗಷ್ಟೇ ಸಿಕ್ಕಿದೆ, ನಾವು ಓದ್ತಾ ಇದ್ದೇವೆ. ಒಟ್ಟಾರೆ ಇದರ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಸಂವಿಧಾನದ ಅಡಿಯಲ್ಲಿ ಯಾವ ಯಾವುದಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿದ್ರೋ ಅದನ್ನು ಗಾಳಿಗೆ ತೂರುವಂಥ ಪ್ರಯತ್ನವನ್ನು ಈ ಸರ್ಕಾರ ಇವತ್ತು ಮಾಡಿದೆ. ಯಾವುದೋ ನಡೆದಿರುವಂಥ ಘಟನೆಯನ್ನು ಉಲ್ಲೇಖ ಮಾಡಲಿಕ್ಕಿಲ್ಲ, ಅಂಕಿಅಂಶಗಳನ್ನು ಹೇಳಲಿಕ್ಕಿಲ್ಲ, ಕರಪತ್ರಗಳನ್ನು ಮುದ್ರಣ ಮಾಡಲಿಕ್ಕಿಲ್ಲ. ಇವೆಲ್ಲವನ್ನೂ ಕೂಡ ಹೇಳಿ ಕಾಂಗ್ರೆಸ್ ವಿರೋಧಿ ನೀತಿಯನ್ನ ಯಾರ್ಯಾರು ಮಾಡ್ತಾರೋ ಅವರೆಲ್ಲರನ್ನೂ ಕೂಡ ಹತ್ತಿಕ್ಕಬೇಕು ಅಂತೇಳಿ ಸರ್ಕಾರ ಹೊರಟಿದೆ. ವಿವರವಾದಂಥ ಚರ್ಚೆಯನ್ನು ಅಧಿವೇಶನದಲ್ಲಿ ನಾವು ಮಾಡ್ತೇವೆ.
ಸರ್ಕಾರ ಬಂದ ಆರಂಭದಲ್ಲೇ ಬಿಜೆಪಿಯ ಸೋಷಿಯಲ್ ಮೀಡಿಯಾದವ್ರನ್ನ ಒಂದಷ್ಟು ಜನ ಬಂಧನ ಮಾಡಿದ್ರು. ಕಾರಣ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ನ ಒಂದಷ್ಟು ವಿಚಾರಗಳನ್ನ ಹರಡ್ತಾ ಇದ್ದಾರೆ ಅನ್ನೋಂಥದ್ದು. ಇನ್ನು ಈ ಭಾಷಣ ಅಥವಾ ದ್ವೇಷ ಭಾಷಣ ಈ ರೀತಿಯಾದಂಥ ವಿಚಾರದಲ್ಲಿ ಮತ್ತಷ್ಟು ಜನರ ಬಂಧನ ಆದ್ರೆ ಬಿಜೆಪಿ ಕಾರ್ಯಕರ್ತರನ್ನು ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಹೋರಾಟ ಮಾಡುತ್ತೆ?
ನೋಡಿ, ಇದೇ ಕಾಂಗ್ರೆಸ್ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದು. ಇದೇ ಕಾಂಗ್ರೆಸ್ ಈ ರೀತಿ ತುರ್ತು ಪರಿಸ್ಥಿತಿನ ಹೇರಿದಾಗ ಅದನ್ನು ಮೆಟ್ಟಿ ನಿಂತಿದೆ ಈ ದೇಶ. ಕಾಂಗ್ರೆಸ್ ನಿರ್ನಾಮ ಆಗಿದೆ. ಈ ರೀತಿ ಕಾನೂನಿನ ಬಲವನ್ನ ಪ್ರಯೋಗಿಸಿ, ಪೊಲೀಸ್ ಇಲಾಖೆಯ ಬಲವನ್ನ ಪ್ರಯೋಗಿಸಿ ನಮ್ಮ ಕಾರ್ಯಕರ್ತರನ್ನ ಹತ್ತಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಸತ್ಯವನ್ನ ಸುಳ್ಳು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸತ್ಯವನ್ನ ಅದುಮಿಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಈ ಹೋರಾಟವನ್ನು ಮುಂದುವರಿಸ್ತೇವೆ. ಈ ಬಿಲ್ಲಿನ ಮುಖಾಂತರವೇ ಕಾಂಗ್ರೆಸ್ ಸರ್ವನಾಶ ಆಗತ್ತೆ.
ಇದಿಷ್ಟು ಶಾಸಕರಾದಂಥ ಸುನಿಲ್ ಕುಮಾರ್ ಅವರು ಮತ್ತು ಕ್ಯಾಂಪಸ್ ಸದಾನಂದ್ ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು.